ಅದಕ್ಕೆ ಸಹಿಸ್ಕೊಳಕ್ಕಾಗದೆ ಈ ತರ ಮಾಡಿರೋದು. ಯಾವಾಗ್ಲೂ ಮಾಡದೆ ಈ ತರ ಮಾಡಾರೆ. ನೈಟ್ ಬಂದ್ ಮಾಡವ್ರೆ ಅವರು. ದಕ್ಷ ತಗ ಅವನು ಅಪ್ಪನಿಗೆ ಹುಟ್ಟಿದ್ರ ನಮ್ ಹೆಂಗಸ್ಗಳ ಎದುರು ಬಂದ್ ಮಾಡ್ಲಿ. ಅವ್ನು ಮೇಲ್ ತೆಗ್ದವನೆ, ನಾವು ಕೆಳಗೆ ತೆಗಿತೀವಿ. ಅವನಿಗೆ ಏನ್ ತೆಗಿಬೇಕು ಅಂತ ಮಾಡೇ ಮಾಡ್ತೀವಿ ನಾವು.
ಬಿಡಲ್ಲ.
ಇನ್ನೇನು ಅವನೇನು ಅಪ್ಪನ್ ಗುಟ್ಟಿದಾನ ಅವನು, ಇಲ್ಲಿ ಮಾಡಿರೋನು. ಅಪ್ಪನ್ ಗುಟ್ಟಿದಿದ್ರ ಅವನು ಈ ನಂಗ್ ಮಾಡ್ತಿರ್ಲಿಲ್ಲ ಇದನ್ನೆಲ್ಲ.
ಹ್ಮ್.
ಕರೆಕ್ಟ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಅಂತ? ಯಾಕಂತಂದ್ರೆ
ದ್ವೇಷ ಅವರು ತಿಳಿದಿರೋರು, ತಿಳುವಳಿಕೆ ಇರೋರು, ಎಜುಕೇಶನ್ ಮಾಡಿರೋರು ಈ ತರ ಎಲ್ಲ ಮಾಡಾರ. ಅವ್ರು ಓದಾರಲ್ಲ, 20,000 ಪುಟಗಳು ಓದಾರಲ್ಲ, ಅವ್ರ ಜಾತಿಲಿ ಯಾವನಾರು ಒಬ್ನು ಈ ದೇಶದಲ್ಲಿ ಓದಿದನ ತೋರಿಸ್ಲಿ, ಆವಾಗ ಮಾಡ್ಲಿ ಚಾಲೆಂಜು ಅದು. ಈ ದೇಶದೊಳಗೆ ಯಾರು ಓದಿದಾರು 20,000 ಪುಟಗಳ ಅಂಬೇಡ್ಕರ್ ಓದಿರೋದನ್ನ ತೋರಿಸ್ಲಿ ಅವನು, ಆಗ ಮಾತಾಡ್ತೀನಿ ನಾನು. ನಮ್ ದಲಿತರು ಏನು ಓದವ್ರೆ ಅಂತ ಯಾವ ಕ್ಯಾಸ್ಟ್ನವನಾದ್ರೂ ನಮ್ ದಲಿತರು ಓದಿರೋದು ಅಂಬೇಡ್ಕರ್ ಓದಿರೋದ್ನ ಅವ್ನು ಯಾವನಾದ್ರೂ ಓದಕ್ಕಾಗದ ಸರ್? ಆಯ್ತದ? ಆಗಲ್ಲ. ಏನಕ್ಕೆ ಅವನು ಈ ತರ ಮಾಡ್ಬೇಕು? ಎದ್ರಕಡು ಈಗ ಇನ್ ಮುಂದಕ್ಕಾದ್ರೂ ಓದಕ್ಕಾಗುತ್ತಾ?
ಅಲ್ಲ.